ಪವಿತ್ರ, ಒಂದೆರಡು ನಿಮಿಷ ಅಕ್ಕ, ಬಂದೆ. ಸ್ವಾತಿ, ನೋಡು ನೋಡು ನಿನ್ ಚಿಕ್ಕತ್ಕೆನ, ಅದ್ ಯಾವ ಘನಂದಾರಿ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾಳೋ ಗೊತ್ತಿಲ್ಲ. ನಾನು ಅವಳನ್ನ ಕರಿಯಕ್ ಶುರು ಮಾಡಿ ಒಂದು ಕಾಲ್ ಗಂಟೆ ಆಯ್ತು. ಬಂದೆ ಎರಡ್ ನಿಮಿಷ, ಬಂದೆ ಎರಡ್ ನಿಮಿಷ ಅಂತ ಇದ್ದಾಳೆ ಹೊರತು ಇನ್ನೂ ಬಂದಿಲ್ಲ. ಅದಿನ್ ಯಾವ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾಳೋ ಗೊತ್ತಾಗ್ತಿಲ್ಲ ನನ್ಗಂತೂ. ಸ್ವಾತಿ, ನೀನಾದ್ರೂ ಸ್ವಲ್ಪ ಹೋಗಿ ನೋಡೆ, ಆ ನಿನ್ ಚಿಕ್ಕತ್ತಿಗೆ ಅದಿನ್ ಯಾವ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾಳೆ ಅಂತ. ಅತ್ತಿಗೆ, ನನಗಲ್ಲಿ ಹೋಗಿ ನೋಡೋ ಅವಶ್ಯಕತೆ ಏನೂ ಇಲ್ಲ, ಯಾಕಂದ್ರೆ ನನಗ್ ಮೊದ್ಲೇ ಗೊತ್ತು ಚಿಕ್ಕತ್ತಿಗೆ ಯಾವ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ. ಹಾ, ಹೌದೇನೆ? ಅಲ್ಲ, ಅಡಿಗೆ ಕೆಲಸ, ಮನೆ ಕೆಲಸ ಎಲ್ಲ ಹಂಗ ಹಂಗೆ ಬಿಟ್ಟು ಮಹಾರಾಣಿ ಅದಿನ್ ಯಾವ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾಳೆ ಅಂತ ನನಗೂ ಸ್ವಲ್ಪ ಹೇಳಮ್ಮ. ಅತ್ತಿಗೆ, ಚಿಕ್ಕತ್ತಿಗೆ ನಿಮ್ ಥರ ಹಗಲು ರಾತ್ರಿ ಅಡಿಗೆ ಕೆಲಸ, ಮನೆ ಕೆಲಸ ಅಂತ ಬ್ಯುಸಿಯಾಗಿರೋರಲ್ಲ. ಅವರು ಬ್ಯುಸಿಯಾಗಿರೋದೇ ಬೇರೆದ್ರಲ್ಲಿ. ಅವರು ಸೋಷಿಯಲ್ ಮೀಡಿಯಾ ಬಟರ್ಫ್ಲೈ, ಗೊತ್ತಾ ನಿಮ್ಗೆ? ಏನ್ ಸ್ವಾತಿ, ಸೋಷಿಯಲ್ ಮೀಡಿಯಾ ಬಟರ್ಫ್ಲೈಯಾ? ಇದ್ಯಾವ ಬಟರ್ಫ್ಲೈಯೇ? ಈ ತರ ಬಟರ್ಫ್ಲೈ ಹೆಸರು ನಾನು ಮೊದಲನೇ ಸಲ ಕೇಳ್ತಾ ಇದ್ದೀನಿ. ಅತ್ಗೆ, ನಿಮ್ಗೆ ಹೀಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ಬನ್ನಿ ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ನಾನು ನಿಮಗೆ ಅರ್ಥ ಮಾಡಿಸ್ತೇನೆ. ಹ್ಮ್, ಅದ್ಯಾವ ಬಟರ್ಫ್ಲೈ ಅಂತ ಈಗ ಹೇಳು. ಇಲ್ಲಿ ನೋಡಿ ಅತ್ಗೆ, ಇದು ಚಿಕ್ಕತ್ಗೆದು ಸೋಷಿಯಲ್ ಮೀಡಿಯಾ ಅಕೌಂಟ್. ಇಲ್ಲಿ ನೋಡಿ, ಅವರು ತಮ್ಮ ಅಕೌಂಟ್ಗೆ ಏನ್ ಹೆಸರು ಕೊಟ್ಟಿದ್ದಾರೆ ಅಂತ. ಪವಿ ಅಂತ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಸೋಷಿಯಲ್ ಮೀಡಿಯಾ ಬಟರ್ಫ್ಲೈ ಅಂತ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಅದ್ಕೆ, ಅವ್ರು ಆನ್ಲೈನ್ ಇರೋದು ಗೊತ್ತಾಗ್ತಾ ಇದೆ. ಇಲ್ಲಿ ಕಾಣಿಸ್ತಿದ್ಯಲ್ಲ, ಇದರ ಅರ್ಥ ಚಿಕ್ಕತ್ಗೆ ಇನ್ನೂ ಆನ್ಲೈನ್ ಇದ್ದಾರೆ ಅಂತ. ಅಯ್ಯೋ ರಾಮ, ಇವಳಿಗೆ ಏನ್ ಬಂದಿದ್ಯೆ? ಮನೇಲಿ ನೋಡಿದ್ರೆ ಎಷ್ಟು ಮಾಡಿದ್ರು ಮುಗಿದೇ ಇರೋಷ್ಟು ಕೆಲಸ ಬಿದ್ದಿದೆ. ನಾನು ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಒಂದೇ ಉಸಿರಲ್ಲಿ ಕೆಲಸ ಮಾಡ್ತಾನೆ ಇದ್ದೀನಿ ಮಾಡ್ತಾನೆ ಇದ್ದೀನಿ, ಇನ್ನೂ ಮುಗಿತಾ ಇಲ್ಲ. ಈ ಮಹಾರಾಣಿ ನೋಡಿದ್ರೆ ಬಟರ್ಫ್ಲೈ ತರ ಹಾರಾಡ್ತಾ ಇದ್ದಾಳೆ. ಇರು, ಈಗ್ಲೇ ಹೋಗಿ ಅದೇನ್ ಮಾಡ್ತಾ ಇದ್ದಾಳೋ ವಿಚಾರಿಸ್ತೀನಿ. ರಜನಿ ಪವಿತ್ರ ರೂಮಿಗೆ ಬಂದು ನೋಡಿದಾಗ ಪವಿತ್ರ ಮುಗುಳ್ ನಗ್ತಾ ಲ್ಯಾಪ್ಟಾಪ್ ಅಲ್ಲಿ ಏನೋ ಟೈಪ್ ಮಾಡ್ತಾ ಇರ್ತಾಳೆ. ಹ್ಮ್, ಏನೋ ಜೋರು ಚಾಟಿಂಗ್ ನಡೀತಾ ಇದ್ದ ಹಾಗಿದೆ. ರಜನಿ ಒಂದೇ ಸಲ ರೂಮ್ ಒಳಗ್ ಬಂದಿದ್ದನ್ನ ನೋಡಿ ಪವಿತ್ರ ಲ್ಯಾಪ್ಟಾಪ್ ನ ಕ್ಲೋಸ್ ಮಾಡ್ಬಿಡ್ತಾಳೆ. ಅಯ್ಯೋ ಅಯ್ಯೋ ರಜನಿ, ಯಾಕಷ್ಟೊಂದು ಗಾಬರಿಯಾಗಿ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಲ್ಯಾಪ್ಟಾಪ್ ಕ್ಲೋಸ್ ಮಾಡ್ತಾ ಇದೀಯಾ? ಇರ್ಲಿ ಬಿಡು, ನೀನ್ ಅದೇನ್ ನೋಡಿ ಇಷ್ಟೊಂದು ಮುಗುಳ್ ನಗ್ತಾ ಇದೀಯಾ ಅಂತ ನಾನು ತಿಳ್ಕೊತೀನಿ, ನಾನು ನೋಡ್ತೀನಿ, ನಾನು ನಗ್ತೀನಿ. ಕೊಡು ಕೊಡು, ನಾನು ನೋಡ್ತೀನಿ. ಬೇಡ ಅಕ್ಕ. ಏ ಕೊಡ ಇಲ್ಲಿ. ರಜನಿ ಪವಿತ್ರ ಲ್ಯಾಪ್ಟಾಪ್ ಕಸ್ಕೊಂಡು ಚೆಕ್ ಮಾಡಿ ನೋಡಿದಾಗ ಅದರಲ್ಲಿ ಪವಿತ್ರ ಯಾವ್ದೋ ಸ್ಮಾರ್ಟ್ ಬಾಯ್ ಅನ್ನೋ ಅಕೌಂಟ್ ಜೊತೆ ಚಾಟ್ ಮಾಡ್ತಾ ಇರೋದು ಗೊತ್ತಾಗುತ್ತೆ. ಆ ಅಕೌಂಟ್ನಿಂದ ಇವಳಿಗೆ ಕೆಲವೊಂದು ರೊಮ್ಯಾಂಟಿಕ್ ಸಾಂಗ್ಸು, ಮೆಸೇಜಸ್ ಎಲ್ಲ ಕಳ್ಸಿರ್ತಾರೆ. ಪವಿತ್ರ, ಯಾರೇ ಇದು ಸ್ಮಾರ್ಟ್ ಬಾಯ್? ಅದು ಅಕ್ಕ, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಬಟ್ ನನಗೊಂದು ರಿಕ್ವೆಸ್ಟ್ ಬಂದಿತ್ತು, ಅದನ್ನು ನಾನು ಅಕ್ಸೆಪ್ಟ್ ಮಾಡಿದೆ. ಅಕ್ಕ, ಈ ಸೋಷಿಯಲ್ ಮೀಡಿಯಾದಲ್ಲಿ ಇವರೆಲ್ಲ ಯಾರು ಏನು ಎತ್ತ, ಅವ್ರ ಕುಲ ಗೋತ್ರ ಜಾತಕ ಎಲ್ಲ ತಿಳ್ಕೊಳ್ಳೋ ಅವಶ್ಯಕತೆ ಏನಿದೆ? ಫ್ರೆಂಡ್ ರಿಕ್ವೆಸ್ಟ್ ಬಂತ ಅಕ್ಸೆಪ್ಟ್ ಮಾಡೋದು, ಅವ್ರು ನಮ್ಮ ಜೊತೆ ಚಾಟ್ ಮಾಡಕ್ ಶುರು ಮಾಡಿದ್ರ ನಾವು ಚಾಟ್ ಮಾಡೋದು, ಅಲ್ಲಿಗೆ ಮರ್ತು ಬಿಡೋದು ಅಷ್ಟೇ. ಪವಿತ್ರ, ನೀನ್ ಮಾತಾಡ್ತಾ ಇರೋದು ಮಾಡ್ತಾ ಇರೋದು ತಪ್ಪು. ಯಾರೋ ಏನು ಎತ್ತ ಏನು ಗೊತ್ತಿಲ್ಲದೆ ಇರೋರು ಒಂದೇ ಸಲ ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ ತಕ್ಷಣ ಅಕ್ಸೆಪ್ಟ್ ಮಾಡೋದು, ಅವ್ರ ಜೊತೆ ಚಾಟ್ ಮಾಡೋದು, ಇದ್ಯಾವುದು ಒಳ್ಳೇದಲ್ಲ, ಇದ್ಯಾವುದು ಸೇಫ್ ಅಲ್ಲ. ಎಲ್ಲ ಸಮಯದಲ್ಲೂ ತೊಂದರೆ ಆಗುತ್ತೆ ಅಂತಾನೆ ನಾನು ಹೇಳ್ತಿಲ್ಲ, ಬಟ್ ಕೆಲವೊಂದು ಸಮಯದಲ್ಲಿ ಯಾವ್ದಾದ್ರು ರೀತಿಲಿ ನಮಗೆ ಇವುಗಳಿಂದ ತೊಂದರೆ ಆದ್ರೂ ಆಗ್ಬೋದು. ಅದು ನಿನಗೆ ಅರ್ಥ ಆಗ್ತಾ ಇದೆಯೋ ಇಲ್ವೋ? ಅಕ್ಕ, ನೀವು ಹೇಳೋ ಥರ ಎಲ್ಲ ಏನೂ ಇಲ್ಲ. ಅಲ್ಲ, ಇವಾಗ ಯಾರಾದ್ರೂ ನಮ್ಮನ್ನ ಫ್ರೆಂಡ್ ಮಾಡ್ಕೊಂಡು ಬೆಳಗ್ಗೆ ಒಂದು ಗುಡ್ ಮಾರ್ನಿಂಗ್, ನೈಟ್ ಒಂದು ಗುಡ್ ನೈಟ್ ಹೇಳೋದ್ರಿಂದ ಅವ್ರಿಗೆ ಖುಷಿ ಆಗುತ್ತೆ ಅಂದ್ರೆ ಅದ್ರಲ್ಲಿ ಏನ್ ತಪ್ಪಿದೆ? ಅಕ್ಕ, ನಿಮಗೆ ಗೊತ್ತಾ, ನನಗೆ ಹೊಸ ಹೊಸ ಜನರನ್ನ ಪರಿಚಯ ಮಾಡ್ಕೊಳ್ಳೋದು, ಅವ್ರ ಜೊತೆ ಮಾತಾಡೋದು ಅಂದ್ರೆ ತುಂಬಾ ಇಷ್ಟ. ಅತ್ಗೆ ರಜನಿ ಅತ್ಗೆ ಸರಿಯಾಗೇ ಹೇಳ್ತಾ ಇದ್ದಾರೆ, ಅವ್ರು ಹೇಳೋದನ್ನ ಸ್ವಲ್ಪ ಕೇಳಿ ನೋಡಿ. ಅದಕ್ಕೆ ಈ ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಪ್ರಯೋಜನ ಇದೆಯೋ ಅಷ್ಟೇ ಅಪಾಯ ಕೂಡ ಇದೆ. ಇದನ್ನ ನೀವು ಉಪಯೋಗ ಮಾಡುವಾಗ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ನೀವು ಯಾರೋ ಪರಿಚಯದವ್ರ ಜೊತೆ ಚಾಟ್ ಮಾಡ್ತೀರಾ ಅಂದ್ರೆ ತೊಂದರೆ ಇಲ್ಲ. ನೀವು ನೋಡಿದ್ರೆ ಯಾರೋ ಗೊತ್ತು ಗುರಿ ಇಲ್ದವ್ರ ಜೊತೆ ಎಲ್ಲ ಚಾಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಇದನ್ನೆಲ್ಲ ನೋಡಿನೇ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಇರೋದು. ನೀವಿಬ್ರು ಯಾಕೆ ನನ್ ಬೆನ್ ಬಿದ್ದಿದ್ದೀರಾ? ಯಾವ್ದು ತಪ್ಪು ಯಾವ್ದು ಸರಿ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ನನಗೂ ಚೆನ್ನಾಗ್ ಗೊತ್ತು. ಅಷ್ಟು ತಿಳ್ಕೊಳ್ದೆ ಇರೋದಕ್ಕೆ ನಾನೇ ನೀನು ಹಾಲು ಕುಡಿಯೋ ಮಗು ಅಂತ ಅನ್ಕೊಂಡಿದ್ದೀರಾ? ನಾನು ಎಲ್ಲ ನೋಡ್ಕೋತೀನಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ನೋಡಿ ಅದಕ್ಕೆ ನಿಮ್ಮನ್ನ ಎಚ್ಚರಿಸೋದು ನಮ್ಮ ಕರ್ತವ್ಯ, ಅದನ್ನ ನಾವು ಮಾಡಿದ್ದೀವಿ. ಅದನ್ನ ಕನ್ಸಿಡರ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಿಮ್ಮ ಲೈಫು ನಿಮ್ಮ ಇಷ್ಟ. ಇನ್ಮೇಲೆ ನಾನಂತೂ ನಿಮ್ಮನ್ನ ತಡಿಯಕ್ ಬರಲ್ಲ. ನಿಮಗಿಷ್ಟ ಬಂದ ಹಾಗೆ ಮಾಡ್ಕೊಳ್ಳಿ. ಸ್ವಾತಿ ಸರಿಯಾಗಿ ಹೇಳ್ತಾ ಇದ್ದಾಳೆ, ನಾವ್ಯಾಕೆ ನಿನ್ ಹಿಂದೆ ಬೀಳ್ಬೇಕು? ನಮ್ಗೇನ್ ಬೇರೆ ಕೆಲಸ ಇಲ್ವಾ? ನಿನಗೆ ಯಾರ ಜೊತೆ ಮಾತಾಡ್ಬೇಕು ಅನ್ಸುತ್ತೋ ಮಾತಾಡ್ಕೊ. ಹೌದು, ನಿನ್ ಗಂಡನಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತು ತಾನೆ? ಅಕ್ಕ, ಅವ್ರಿಗಿದ್ ಯಾವುದು ಗೊತ್ತೂ ಇಲ್ಲ, ಇಷ್ಟನೂ ಆಗಲ್ಲ. ಅದಕ್ಕೆ ನೀವು ಅವ್ರ ಹತ್ರ ಇದನ್ನೆಲ್ಲ ಹೇಳಬೇಡಿ. ನಾನು ಪ್ರಾಮಿಸ್ ಮಾಡ್ತೀನಿ, ಇನ್ಮೇಲೆ ಈ ಥರ ಚಾಟಿಂಗ್ ಎಲ್ಲ ಮಾಡಲ್ಲ. ನನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ನೇ ಬಂದ್ ಮಾಡಿಬಿಡ್ತೀನಿ, ಸರಿನಾ? ಸರಿ ಹಾಗಾದ್ರೆ. ಪವಿತ್ರ, ಸ್ವಲ್ಪ ಅಡುಗೆ ಮನೇಲಿ ತುಂಬ ಕೆಲಸ ಇದೆ, ನನಗೆ ಹೆಲ್ಪ್ ಮಾಡಬಾರೆ. ಅತ್ತೆ ಬೇರೆ ಇನ್ನೇನು ಸದ್ಯದಲ್ಲೇ ಯಾವುದೋ ಪೂಜೆ ಇಟ್ಕೊಳ್ಳೋರು ಇದಾರಂತೆ, ಹಾಗಾಗಿ ಮನೆಯೆಲ್ಲ ಡೀಪ್ ಕ್ಲೀನ್ ಬೇರೆ ಮಾಡಕ್ಕೆ ಹೇಳಿದ್ದಾರೆ. ನನಗಂತೂ ಯಾವ ಕೆಲಸ ಮಾಡಲಿ ಬಿಡ್ಲಿ ಅನ್ನೋ ಥರ ಆಗಿದೆ, ಅಷ್ಟು ಕೆಲಸ ಬಿದ್ದಿದೆ. ಬಾರೆ, ನೀನು ಬಂದರೆ ಬೇಗ ಬೇಗ ಮಾಡಿ ಮುಗಿಸ್ಬೋದು. ಹಾಂ ಹಾಂ ಅಕ್ಕ, ಬಂದೆ, ನಿಮಗೆ ಹೆಲ್ಪ್ ಮಾಡ್ತೀನಿ. ಅಕ್ಕ, ನೀವಂತೂ ಚಿಕ್ಕ ಚಿಕ್ಕ ವಿಷಯಕ್ಕೂ ಬೇಗ ಟೆನ್ಷನ್ ಮಾಡ್ಕೊಂಡು ಬಿಡ್ತೀರಾ. ಪವಿತ್ರ ತಾನು ಸೋಷಿಯಲ್ ಮೀಡಿಯಾಗೆ ಇಷ್ಟೊಂದು ಅಡಿಕ್ಟ್ ಆಗಿರೋದು ಗಂಡನಿಗೆ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ರಜನಿ ಎದುರಿಗೆ ಇಷ್ಟೆಲ್ಲ ನಾಟಕ ಮಾಡ್ತಾಳೆ. ಪವಿತ್ರ ರಜನಿನೇನೋ ತನ್ನ ಮಾತಿಂದ ಮರಳು ಮಾಡ್ತಾಳೆ, ಆದ್ರೆ ನಾತಿನಿ ಸ್ವಾತಿ ಮಾತ್ರ ತುಂಬಾನೇ ಹುಷಾರಾಗಿರ್ತಾಳೆ. ಅವಳು ಪವಿತ್ರ ಮಾತುಗಳನ್ನ ಅಷ್ಟು ಸುಲಭಕ್ಕೆ ನಂಬಲ್ಲ.
ಪವಿತ್ರ ಅತ್ಗೆ, ರಜನಿ ಅತ್ಗೆ ನಿಮ್ಮ ಮಾತನ್ನ ನಂಬೋದು, ಆದ್ರೆ ನಾನ್ ನಿಮ್ಮನ್ನ ಅಷ್ಟು ಸುಲಭವಾಗಿ ನಂಬಲ್ಲ. ನೀವು ಸಮಯಕ್ಕೆ ತಕ್ಕನಾಗೆ ಹೇಗೆ ಬಣ್ಣ ಬದಲಾಯಿಸ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾವು ನಿಮ್ಮ ಒಳ್ಳೇದಕ್ಕೋಸ್ಕರನೇ ಅಷ್ಟು ಬುದ್ಧಿ ಹೇಳಿದ್ರು ಅದು ನಿಮ್ಮ ತಲೆಗೆ ಹೋಗ್ಲಿಲ್ಲ ಅಲ್ಲ. ಇರ್ಲಿ ಇರ್ಲಿ. ಸ್ವಾತಿಯ ಒಬ್ಬ ಅಣ್ಣ ರಘು, ಅಂದ್ರೆ ಪವಿತ್ರ ಗಂಡ, ಹತ್ರದಲ್ಲೇ ಇರೋ ಒಂದು ಸಿಟಿನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನು ವಾರದಲ್ಲಿ ಎರಡೇ ದಿನ ಅಂದ್ರೆ ಶನಿವಾರ ಭಾನುವಾರ ಮಾತ್ರ ಮನೆಗೆ ಬರ್ತಾ ಇರ್ತಾನೆ. ಸೋಮವಾರ ಮತ್ತೆ ವಾಪಸ್ ಕೆಲ್ಸಕ್ಕೆ ಸಿಟಿಗೆ ಹೋಗ್ತಾ ಇರ್ತಾನೆ. ರಘು ತುಂಬಾ ಒಳ್ಳೆ ಸ್ವಭಾವದವನಾಗಿರ್ತಾನೆ. ಅವನಿಗೆ ತನ್ನ ಹೆಂಡತಿ ಈ ತರ ಮೂರೊತ್ತು ಆನ್ಲೈನಲ್ಲಿರೋದು ಇಷ್ಟ ಆಗ್ತಾ ಇರಲ್ಲ. ಈ ವಿಷಯದ ಬಗ್ಗೆ ಈಗಾಗ್ಲೇ ಗಂಡ ಹೆಂಡತಿ ಮಧ್ಯೆ ತುಂಬಾ ಸಲ ಜಗಳ ಆಗ್ ಹೋಗಿರತ್ತೆ.
ಪವಿತ್ರ, ಸ್ವಾತಿ ಹೇಳ್ತಾ ಇದ್ಲು, ನೀನ್ ಇಡೀ ದಿನ ನಿನ್ ರೂಮಲ್ಲಿ ಕುತ್ಕೊಂಡು ಮೂರ್ಹೊತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆನ್ಲೈನ್ ಇರ್ತೀಯಂತೆ, ಯಾರ್ಯಾರೋ ಗುರ್ತು ಪರಿಚಯ ಇಲ್ಲದೆ ಇರೋರ್ ಜೊತೆ ಎಲ್ಲ ಚಾಟ್ ಮಾಡ್ತಾ ಇರ್ತೀಯಂತೆ. ನೀನೇನ್ ಚಿಕ್ಕವಳಲ್ಲ ಪ್ರತಿಯೊಂದನ್ನು ಬಿಡ್ಸ್ ಹೇಳಕ್ಕೆ. ಪವಿತ್ರ, ನಿನಗೆ ಸ್ವಲ್ಪನೂ ನಿನ್ನ ಪ್ರೈವಸಿ ಸೆಕ್ಯೂರಿಟಿ ಬಗ್ಗೆ ಗಮನನೇ ಇಲ್ವಾ? ನಾನು ಈಗಾಗಲೇ ಸುಮಾರು ಸಲ ನಿನಗೆ ಇದ್ರ ಬಗ್ಗೆ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಮಾಡಿ ಮಾಡಿ ಸಾಕಾಗಿದ್ದೀನಿ, ಆದರೆ ಇನ್ನೂ ನಿನಗೆ ಬುದ್ಧಿನೇ ಬಂದಿಲ್ಲ. ನಾನೇನೋ ನೀನು ಅರ್ಥ ಮಾಡ್ಕೊಂಡಿರ್ತೀಯ, ಇದನ್ನೆಲ್ಲ ಬಿಟ್ಟಿರ್ತೀಯ ಅಂತ ಅನ್ಕೊಂಡಿದ್ದೆ, ಆದರೆ ನನಗೆ ಸ್ವಾತಿ ಹೇಳಿದ ಮೇಲೆ ಗೊತ್ತಾಯ್ತು ಇನ್ನೂ ಅದನ್ನೇ ಮುಂದುವರಿಸ್ತಾ ಇದೆಯಾ ಅಂತ. ಪವಿತ್ರ, ನನಗೆ ನಿನ್ನ ಮೇಲೆ ಈ ಥರ ಎಲ್ಲ ರೇಗಾಡಬೇಕು ಅಂತ ಸ್ವಲ್ಪನೂ ನನ್ನ ಮನಸ್ಸಲ್ಲಿಲ್ಲ. ಆದರೆ ಏನು ಮಾಡೋದು, ನಾನು ಏನು ಹೇಳಿದ್ರು ನೀನು ಕೇಳದೆ ಇರುವಾಗ ಇದು ಒಂದು ದಾರಿ ಬಿಟ್ಟರೆ ಬೇರೇನೂ ನನಗೆ ಕಾಣಿಸ್ತಾ ಇಲ್ಲ. ನೋಡ್ ಪವಿತ್ರ, ಇನ್ಮೇಲೆ ಮತ್ತಿನ್ಯಾವತ್ತಾದರೂ ನಿನ್ನನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಆನ್ಲೈನ್ ಇರೋದು ನೋಡಿದೆ ಅಂದರೆ ನನ್ನಷ್ಟು ಕೆಟ್ಟವನು ಬೇರೆ ಯಾರೂ ಇರೋದಿಲ್ಲ, ತಿಳ್ಕೊ. ಅವತ್ತೇ ನನ್ನ ನಿನ್ನ ಸಂಬಂಧದ ಕೊನೆ ದಿನ ಅಂತ ಅನ್ಕೊಂಬಿಡು.
ರೀ, ಯಾಕ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಸರಿ ಬಿಡಿ, ಇನ್ಮೇಲೆ ನಾನು ಯಾವತ್ತೂ ಆನ್ಲೈನಲ್ಲಿ ಯಾರ್ಯಾರು ಗೊತ್ತಿಲ್ಲದೆ ಇರೋರ್ ಜೊತೆ ಎಲ್ಲ ಚಾಟ್ ಮಾಡಲ್ಲ, ಸರಿನಾ?
ಹ್ಞೂ, ಅದೆಷ್ಟು ನಿನ್ನ ಮಾತಿನ ಪ್ರಕಾರ ನಡ್ಕೋತೀಯೋ ನಾನು ನೋಡ್ತೀನಿ.
ಪವಿತ್ರ ಆ ಸಮಯಕ್ಕೇನೋ ಗಂಡನಿಗೆ ತಾನು ಇನ್ಮೇಲೆ ಯಾರ ಜೊತೆನೂ ಚಾಟ್ ಮಾಡಲ್ಲ ಅಂತ ಮಾತು ಕೊಡ್ತಾಳೆ. ಆದ್ರೆ ಅವಳು ತನ್ನ ಅಭ್ಯಾಸಗಳನ್ನೆಲ್ಲ ಬಿಡದೆ ಮುಂದುವರಿಸ್ತಾನೆ ಇರ್ತಾಳೆ. ಸ್ವಲ್ಪ ದಿನಗಳಲ್ಲೇ ಪವಿತ್ರ ಒಂದು ಹೊಸ ಅಕೌಂಟ್ನ ಕ್ರಿಯೇಟ್ ಮಾಡಿ ಮೊದಲಿನ ತರಾನೇ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಕ್ ಶುರು ಮಾಡ್ತಾಳೆ. ಒಂದು ದಿನ ಪವಿತ್ರಾಗೆ ಒಂದು ಫ್ರೆಂಡ್ ರಿಕ್ವೆಸ್ಟ್ ಬರುತ್ತೆ.
ಹಾಯ್, ನೀವು ತುಂಬ ಬ್ಯೂಟಿಫುಲ್ ಆಗಿದ್ದೀರಾ, ನೀವು ನನ್ನ ಫ್ರೆಂಡ್ ಆಗ್ಬೋದಾ?
Thank you. ನಿಮ್ಮ ಫ್ರೆಂಡ್ ಆಗಕ್ಕೆ ನೀವು ಯಾರು ಅಂತಾನೆ ನನಗೆ ಗೊತ್ತಿಲ್ವಲ್ಲ.
ಫ್ರೆಂಡ್ ಆಗೋಕೆ ಯಾರು ಏನು ಎತ್ತ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಏನಿದೆ? ನಿಮ್ಮಂಥ ಬ್ಯೂಟಿಫುಲ್ ಆಗಿರೋ ಹುಡುಗಿ ನಮ್ಮ ಜೊತೆ ಒಂದೆರಡು ಮಾತಾಡಿದ್ರೆ ಸಾಕು, ಇಡೀ ದಿನಕ್ಕಾಗೋಷ್ಟು ಎನರ್ಜಿ ಸಿಕ್ಬಿಡತ್ತೆ. ನಿಮ್ಮ ಏಜ್ ಎಷ್ಟು ಅಂತ ನಾನು ತಿಳ್ಕೊಬೋದಾ?
<laughs> ನೀವೇ ಗೆಸ್ ಮಾಡಿ.
ಏಯ್ಟೀನ್.
<laughs> ಅಷ್ಟು ಚಿಕ್ಕ ಹುಡುಗಿ ಅಲ್ಲಪ್ಪ ನಾನು, ಏಯ್ಟೀನ್ಗಿನ ಸ್ವಲ್ಪ ಜಾಸ್ತಿ.
ಓ ಹಾಗಾ? ಹಾಗಾದ್ರೆ ಒಂದು ಇಪ್ಪತ್ತೊಂದು ವರ್ಷ ಇರ್ಬೋದು. ಇಪ್ಪತ್ತೊಂದಕ್ಕಿಂತ ಅಂತೂ ಜಾಸ್ತಿ ಇರಕ್ಕೆ ಸಾಧ್ಯನೇ ಇಲ್ಲ.
<laughs> ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನನಗೆ ಇಪ್ಪತ್ತೈದು ವರ್ಷ, ನನಗೆ ಮದುವೆ ಕೂಡ ಆಗಿದೆ.
ಹಾಗಾದ್ರೆ ನಿಮ್ಮ ಹಸ್ಬೆಂಡ್ ತುಂಬಾನೇ ಲಕ್ಕಿ ಫೆಲೋ. ಯಾಕಂದ್ರೆ ನಿಮ್ಮಂಥ ಬ್ಯೂಟಿಫುಲ್ ಆಗಿರೋ ಹೆಂಡತಿ ಸಿಕ್ಕಿದಾಳಲ್ವಾ? ನನ್ಗೇನಾದ್ರೂ ನಿಮ್ಮಂಥ ಹೆಂಡತಿ ಸಿಕ್ಕಿದ್ರೆ ನಾನು ಅವಳನ್ನ ಒಂದು ಸೆಕೆಂಡ್ ಕೂಡ ಬಿಟ್ಟಿರ್ತಾ ಇರ್ಲಿಲ್ಲ.
ಹ್ಮ್ ಮದುವೆಗಿನ ಮೊದಲು ಎಲ್ಲ ಹುಡುಗರು ಹೀಗೆ ಹೇಳೋದು. ಒಂದ್ಸಲ ಮದುವೆ ಆಯ್ತು ಅಂತ ಇಟ್ಕೊಳ್ಳಿ, ಆಮೇಲೆ ಹೆಂಡತಿಲಿ ಬರೀ ತಪ್ಪುಗಳೇ ಕಾಣಿಸ್ತಾ ಇರತ್ತೆ. ಅವಳನ್ನ ತಮ್ಮ ಮುಷ್ಟಿಲಿ ಇಟ್ಕೊಳಕ್ ಇಷ್ಟಪಡ್ತಾರೆ. ಅವಳು ತನ್ನ ಇಷ್ಟದ ಪ್ರಕಾರ ಎಲ್ಲೂ ಹೋಗೋ ಹಾಗಿರಲ್ಲ, ಬರೋ ಹಾಗಿರಲ್ಲ, ಯಾವ ಕೆಲ್ಸನೂ ಮಾಡೋ ಹಾಗಿರಲ್ಲ. ಅಷ್ಟೇ ಯಾಕೆ, ಅವಳು ತನ್ನ ಇಷ್ಟದ ಪ್ರಕಾರ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕೂಡ ಯೂಸ್ ಮಾಡೋ ಹಾಗಿರಲ್ಲ.
ಆ ಥರ ಎಲ್ಲ ಏನೂ ಇಲ್ಲ. ಎಲ್ಲ ಹುಡುಗರು ಒಂದೇ ರೀತಿ ಇರಲ್ಲ. ನನ್ಗನ್ಸುತ್ತೆ ನಿಮ್ಮ ಮದುವೆ ಯಾವುದೋ ತಪ್ಪು ವ್ಯಕ್ತಿ ಜೊತೆ ಆಗಿರ್ಬೇಕು. ಅದಕ್ಕೆ ನಿಮಗೆ ಗಂಡ್ಮಕ್ಳ ಬಗ್ಗೆ ಈ ಥರ ತಪ್ಪು ಅಭಿಪ್ರಾಯ ಬಂದಿದೆ. ನಿಜ ಹೇಳಿ, ನಿಮ್ಮ ಗಂಡ ನಿಮಗೆ ತುಂಬಾ ತೊಂದರೆ ಕೊಡ್ತಾನಾ?
ಅಯ್ಯೋ ಇಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಹೋಗ್ಲಿ, ಈ ವಿಷಯನೆಲ್ಲ ಇಲ್ಲಿಗೆ ಬಿಟ್ಬಿಡಿ. ಪವಿತ್ರಾಳ ಈ ಹೊಸ ವ್ಯಕ್ತಿ ಜೊತೆ ಶುರುವಾದಂತ ಆನ್ಲೈನ್ ಸಂಭಾಷಣೆ ನಿಲ್ಲೋ ಥರ ಕಾಣಿಸೋದೇ ಇಲ್ಲ. ಪವಿತ್ರಾಗೆ ಈ ಅನ್ನೋನ್ ವ್ಯಕ್ತಿ ಜೊತೆಗಿನ ಸ್ನೇಹ ದಿನೇ ದಿನೇ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಅವನು ತುಂಬಾ ಸ್ವೀಟ್ ಆಗಿ ಮಾತಾಡ್ತಾ ಮಾತಾಡ್ತಾ ಪವಿತ್ರ ಜೊತೆ ತುಂಬಾ ಕ್ಲೋಸ್ ಆಗ್ಬಿಡ್ತಾನೆ. ಹೋಗ್ತಾ ಹೋಗ್ತಾ ಪವಿತ್ರ ಮನಸ್ಸಿನಲ್ಲೂ ಅವನು ಜಾಗ ಮಾಡ್ಕೊಳ್ತಾನೆ. ಹೀಗಿರ್ಬೇಕಿದ್ರೆ ಒಂದು ದಿನ, ಹೌದು, ನಾವಿಬ್ರು ಚಾಟ್ ಮಾಡ್ತಾ ಮಾಡ್ತಾ ಎಷ್ಟೊಂದು ದಿನಗಳಾಯ್ತು, ಆದ್ರೆ ಇನ್ನೂ ನೀವು ನಿಮ್ಮ ಹೆಸರೇನು ಅಂತಾನೆ ಹೇಳಿಲ್ಲ. ಇವತ್ತಾದ್ರೂ ಹೇಳಿ, ನಿಮ್ಮ ಹೆಸರೇನು?
ನನ್ನ ಹೆಸರು ರಾಹುಲ್.
ನಿಮ್ಮ ಹೆಸರು ನಿಮ್ಮ ಥರನೇ ತುಂಬಾ ಸ್ವೀಟ್ ಆಗಿದೆ. ನನಗೆ ನಿಮ್ಮ ಜೊತೆ ಮಾತಾಡಿದಾಗ ಆಗೋಷ್ಟು ಸಂತೋಷ ಇನ್ ಯಾರ ಜೊತೆ ಮಾತಾಡಿದ್ರೂ ಆಗಲ್ಲ. ಇಲ್ಲಿವರೆಗೂ ಯಾರ ಜೊತೆ ಮಾತಾಡಿದ್ರೂ ಅಷ್ಟು ಸಂತೋಷ ಆಗಿಲ್ಲ. ನೀವು ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನನ್ನ ಜೊತೆ ಮಾತಾಡ್ತಾ ಇರೋದಕ್ಕೆ ತುಂಬ thanks Rahul.
ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು. ನೀ ನನ್ನನ್ನು ತಪ್ಪು ತಿಳ್ಕೋಬಾರ್ದು.
ಇಲ್ಲ, ಅದೇನು ಹೇಳಿ?
ನಾನು ನಿನ್ನ ಜೊತೆ ಮಾತಾಡ್ತಾ ಮಾತಾಡ್ತಾ ನನಗೆ ಗೊತ್ತಿಲ್ಲದೆ ನಿನ್ನನ್ನು ಪ್ರೀತಿಸೋಕೆ ಶುರು ಮಾಡಿದ್ದೀನಿ. ನಿನ್ನ ಇನ್ನು ಮುಂದಿನ ಜೀವನನ ನನ್ನ ಜೊತೆ ಕಳೀತೀಯಾ?
ರಾಹುಲ್, ನಿಮಗೆ ಗೊತ್ತು ತಾನೇ ನಾನು ಮದುವೆ ಆಗಿರೋಳು ಅಂತ?
ನಿನಗೆ ಮದುವೆ ಆಗಿರೋದೇನೋ ಹೌದು, ಆದ್ರೆ ನೀನು ನಿನ್ನ ಗಂಡನ ಜೊತೆ ಸಂತೋಷವಾಗಿದ್ಯಾ? ಇಲ್ಲ ತಾನೆ? ಹಾಗಿದ್ಮೇಲೆ ಅವನನ್ನ ಬಿಟ್ಬಿಡೋದ್ರಲ್ಲಿ ಏನ್ ತಪ್ಪಿದೆ? ನೋಡು, ನಾನು ನೀನು ನಮ್ಮ ಮುಂದಿನ ಜೀವನನ ಸಂತೋಷವಾಗಿ ಕಳಿಯೋಣ. ನಿನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ ನಾನು ನಿನಗೆ ಪ್ರಾಮಿಸ್ ಮಾಡ್ತೀನಿ. ನಿನ್ನನ್ನ ರಾಜ್ಕುಮಾರಿ ತರ ನೋಡ್ಕೋತೀನಿ. ನಿನ್ನ ಎಲ್ಲ ಆಸೆ ಕನಸುಗಳನ್ನು ಪೂರೈಸ್ತೀನಿ.
ಹ್ಮ್ ಯೋಚನೆ ಮಾಡಿ ಮಾತು ಕೊಡಿ, ಆಮೇಲೆ ಮಾತಿಗೆ ತಪ್ಪಬಾರ್ದು.
ಖಂಡಿತ ಇಲ್ಲ. ಒಂದು ಸಲ ನೀನು ನನಗೆ ಒಪ್ಪಿಗೆ ಕೊಟ್ಟು ನೋಡು. ನಾನು ಬೇಕಾದ್ರೆ ನೀನು ಆ ನಕ್ಷತ್ರ ಬೇಕು ಅಂತ ಕೇಳಿದ್ರು ಅದನ್ನು ತಂದ್ಕೊಡೋಕ್ಕೆ ತಯಾರಾಗಿದ್ದೀನಿ.
ಅದೆಲ್ಲ ಸರಿ, ಇಲ್ಲಿವರೆಗೂ ನೀವು ನನ್ನನ್ನ ನೋಡೇ ಇಲ್ವಲ್ಲ? ಒಂದ್ ವೇಳೆ ನನ್ನನ್ನ ನೋಡಿದ್ಮೇಲೆ ನಾನ್ ನಿಮಗೆ ಇಷ್ಟ ಆಗದೆ ಹೋದ್ರೆ?
ನಾನು ನಿನ್ನ ರೂಪನ ಇಷ್ಟಪಟ್ಟಿಲ್ಲ, ನಿನ್ನನ್ನು ನಿನ್ನ ಮನಸ್ಸನ್ನ ಇಷ್ಟಪಟ್ಟಿದ್ದೀನಿ. ಇನ್ನೂ ಹೆಚ್ಚು ದಿನ ನನ್ನಿಂದ ಕಾಯಕ್ಕಾಗಲ್ಲ. ನಾಳೆ ನಾನು ಹೇಳೋ ಜಾಗಕ್ಕೆ ನೀನು ಬಂದರೆ ನಾನು ನೀನು ಇಬ್ಬರು ಒಟ್ಟಿಗೆ ಸಂತೋಷವಾಗಿ ಮುಂದಿನ ಜೀವನನ ಕಳಿಬಹುದು. ಹೇಳು, ನಿನ್ಗೊಪ್ಪಿಗೆ ತಾನೆ? ನನ್ನ ಜೊತೆ ಬರ್ತೀಯ ತಾನೆ?
ಹಾ ರಾಹುಲ್, ನಾನು ನಿನ್ ಜೊತೆ ಬರಕ್ಕೆ ತಯಾರಾಗಿದ್ದೀನಿ. ಮಾರನೇ ದಿನ ಬೆಳಗ್ಗೆನೆ ಪವಿತ್ರ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡ್ಕೋತಾಳೆ. ಬಟ್ಟೆಗಳ ಜೊತೆಗೆ ಗಂಡನ ಎ ಟಿ ಎಂ ಮತ್ತೆ ಕ್ರೆಡಿಟ್ ಕಾರ್ಡ್ನೆಲ್ಲ ಬ್ಯಾಗಲ್ಲಿ ಇಟ್ಕೋತಾಳೆ. ಎಲ್ಲ ಪ್ಯಾಕ್ ಆದ್ಮೇಲೆ ನಿಧಾನವಾಗಿ ಮನೆಯಿಂದ ಹೊರಗಡೆ ಹೊರಡ್ತಾಳೆ. ಅವಳು ಇನ್ನೇನು ಮನೆಯಿಂದ ಹೊರಗಡೆ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಹಿಂದೆಯಿಂದ ರಜನಿ ಅವಳನ್ನ ಕರೀತಾಳೆ. ಎಲ್ಲಿ ಹೋಗ್ತಾ ಇದೀಯಾ ಪವಿತ್ರ? ಅಕ್ಕ, ಅದು ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಅಮ್ಮನ ಹತ್ರ ಮಾತಾಡೋದಿತ್ತು, ಸಾಯಂಕಾಲ ವಾಪಸ್ ಬಂದ್ಬಿಡ್ತೀನಿ. ಅದಕ್ಕೆ ನೀವು ನಿಜವಾಗ್ಲೂ ನಿಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀರಾ ತಾನೇ? ಇಲ್ಲ ನಿಮ್ ಡ್ರೀಮ್ ಬಾಯ್ ಎಲ್ಲಾದ್ರೂ ನಿಮಗೋಸ್ಕರ ಕಾಯ್ತಿಲ್ಲ ತಾನೇ? ಸ್ವಾತಿ ಮಾತ್ ಕೇಳಿ ಪವಿತ್ರ ಒಂದೇ ಸಲ ನಡುಗ್ ಹೋಗ್ಬಿಡ್ತಾಳೆ. ಯಾಕ್ ಪವಿತ್ರ, ಸ್ವಾತಿ ಮಾತ್ ಕೇಳಿ ಗಾಬರಿ ಆಯ್ತಾ? ಆಗ್ಲೇಬೇಕು, ಯಾಕಂದ್ರೆ ನೀನು ರಾಹುಲ್ನ ಮೀಟ್ ಆಗಕ್ ಹೋಗ್ತಾ ಇದೀಯ ತಾನೇ? ಹ್ಮ್ ಬರೀ ಮೀಟ್ ಆಗಕ್ಕಲ್ಲ ಅನ್ಸತ್ತೆ, ಯಾಕಂದ್ರೆ ನೀನು ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿರೋದ್ ನೋಡಿದ್ರೆ ಅವನ್ ಜೊತೆ ಓಡ್ ಹೋಗೋ ಪ್ಲಾನ್ ಮಾಡಿದ್ಯಾ ತಾನೇ? ಇದೇ ನಿಜ ತಾನೇ? ಏನ್ ಮಾತಾಡ್ತಿದ್ದೀರಾ ನೀವಿಬ್ರು? ಇದನ್ನೆಲ್ಲ ನಿಮಗೆ ಯಾರು ಹೇಳಿದ್ದು? ಯಾರು ಹೇಳಿದ್ರು, ಯಾಕೆ ಹೇಳಿದ್ರು, ಅದೆಲ್ಲದ್ರಕ್ಕಿಂತ ಮುಖ್ಯ ನಿನಗೆ ಯಾರ ಜೊತೆ ಹೋಗ್ಬೇಕು ಅಂತ ಹೊರಟಿದ್ಯೋ ಅವ್ರ ಬಗ್ಗೆ ಸತ್ಯ ಏನು ಅಂತನಾದ್ರೂ ತಿಳ್ಕೊ. ಏನು, ರಾಹುಲ್ ಬಗ್ಗೆ ಸತ್ಯನಾ? ರಾಹುಲ್ ಬಗ್ಗೆ ನೀವ್ ಹೇಗ್ ತಿಳ್ಕೊಂಡಿದ್ದೀರಾ? ಏನಂತ ನಿಜ ಹೇಳಿ. ಅತ್ಗೆ, ನಿಮಗ್ ನಿಜ ಹೇಳ್ಬೇಕಂದ್ರೆ ರಾಹುಲ್ ಅನ್ನೋ ವ್ಯಕ್ತಿನೇ ಇಲ್ಲ. ಏನ್ ಹೇಳ್ತಾ ಇದ್ದೀರಾ ನೀವು? ಇಲ್ಲ, ನೀವು ಸುಳ್ಳು ಹೇಳ್ತಿದ್ದೀರಾ. ರಾಹುಲ್ ನನ್ನನ್ನು ತುಂಬಾ ಪ್ರೀತಿಸ್ತಾನೆ ಗೊತ್ತಾ? ಹಾಗಿರ್ಬೇಕಿದ್ರೆ ರಾಹುಲ್ ಅನ್ನೋನೇ ಇಲ್ಲ ಅಂತ ನೀವ್ ಹೇಗೆ ಹೇಳ್ತಿದ್ದೀರಾ? ಅತ್ಗೆ, ರಾಹುಲ್ ಅನ್ನೋನೇ ಇಲ್ಲ ಅಂತ ನಾವ್ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ರಾಹುಲ್ ಅನ್ನೋ ಹೆಸರಲ್ಲಿ ನಾನು ಮತ್ತೆ ರಜನಿ ಅತ್ಗೆ ಇಬ್ರು ಸೇರ್ಕೊಂಡು ನಿಮ್ ಜೊತೆ ಚಾಟ್ ಮಾಡ್ತಾ ಇದ್ವಿ. ಹಾ, ಒಂದ್ ಸ್ವಲ್ಪ ಪ್ರೀತಿಯಿಂದ ಮಾತಾಡಿದ್ದಕ್ಕೆ ಹಾಗೆ ಮರಳಾಗ್ಬಿಟ್ರಲ್ಲ, ನಿಮಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಅತ್ಗೆ? ಹುಷಾರಾಗಿರ್ಬೇಕು ಅನ್ನೋ ಯೋಚನೆನೇ ಇಲ್ವಾ? ಅಲ್ಲ, ಅವನ್ ಮುಖ ನೋಡಿಲ್ಲ, ಯಾರು ಏನು ಎತ್ತ ಏನೂ ಗೊತ್ತಿಲ್ಲ, ಹಾಗೆ ಅವನ್ ಜೊತೆ ಮನೆ ಬಿಟ್ಟು ಗಂಡನ್ ಬಿಟ್ಟು ಹೊರಟು ನಿಂತಿದ್ದೀರಲ್ಲ, ನಿಮಗೆ ಏನ್ ಹೇಳ್ಬೇಕು? ನಾದಿನಿ ಮತ್ತೆ ವಾರಗಿತ್ತಿ ಮಾತ್ ಕೇಳಿ ಪವಿತ್ರ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ್ ಬಿಡ್ತಾಳೆ.
ಇದೇನಾಗ್ತಾ ಇದೆ ನನ್ನ ಜೀವನದಲ್ಲಿ? ನೀವಿಬ್ರು ಸೇರ್ಕೊಂಡು ನನ್ನ ಜೊತೆ ಈ ತರ ಆಟ ಆಡ್ತೀರ ಅಂತ ನನ್ನ ಕನಸಿನಲ್ಲೂ ಅನ್ಕೊಂಡಿರ್ಲಿಲ್ಲ. ಯಾಕೆ ಈ ತರ ಮಾಡಿದ್ರಿ? ನನ್ನ ಜೊತೆ ಯಾಕೆ ಈ ತರ ತಮಾಷೆ ಮಾಡಿದ್ರಿ? ಯಾಕೆ ಅಂದ್ರೆ ಯಾರೋ ಗೊತ್ತು ಗುರಿ ಇಲ್ದವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡು ಅವ್ರ ಜೊತೆ ಮೂರ್ ಹೊತ್ತು ಚಾಟ್ ಮಾಡ್ತಾ ಇರ್ತಿದ್ಯಲ್ಲ, ಅದು ಎಷ್ಟು ಡೇಂಜರ್ ಇರುತ್ತೆ ಕೆಲವೊಂದು ಸಮಯ ಅನ್ನೋದು ನಿನಗೆ ಅರ್ಥ ಆಗ್ಬೇಕಿತ್ತು. ಎಲ್ಲಿವರೆಗೂ ಯಾರು ಎಷ್ಟೇ ಹೇಳಿದ್ರು ನೀನಂತೂ ತಿಳ್ಕೊಳ್ಳೇ ಇಲ್ಲ, ಇನ್ನೂ ಅದನ್ನೇ ಮುಂದುವರಿಸ್ತಾ ಇದ್ದೆ. ಖುಷಿ ಪಡು ಪವಿತ್ರ, ಇಷ್ಟು ದಿನ ನಿನ್ ಜೊತೆ ಚಾಟ್ ಮಾಡ್ತಾ ನಿನಗೆ ಫ್ಲರ್ಟ್ ಮಾಡ್ತಿದ್ದಿದ್ದು ಬೇರೆಯವರಲ್ಲ, ನಿನ್ ಮನೆಯವರೇ. ಅದೇ ನಮ್ ಜಾಗದಲ್ಲಿ ನಿಜವಾಗ್ಲೂ ಯಾವನಾದ್ರೂ ರಾಹುಲ್ ಬಂದು ನಿನ್ ಜೊತೆ ಇದೇ ರೀತಿ ಚಾಟ್ ಮಾಡಿ ನಿನ್ನನ್ನ ಮರಳು ಮಾಡಿ ಇವತ್ತು ನೀನು ಅವನ ಜೊತೆನೂ ಹೊರಟು ನಿಂತಿರ್ತಾ ಇದ್ದೆ. ಯೋಚನೆ ಮಾಡು, ಮುಂದೆ ನಿನ್ ಪರಿಸ್ಥಿತಿ ಏನಾಗ್ತಾ ಇತ್ತು? ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋ ಒಬ್ಬ ವ್ಯಕ್ತಿನ ನಂಬಿ ಅದ್ ಹೇಗ್ ನೀನ್ ಈ ತರ ಮನೆ ಬಿಟ್ಟು ಹೊರಟು ನಿಂತೆ? ಒಂದ್ ವೇಳೆ ನೀನು ಆ ವ್ಯಕ್ತಿನ ನಂಬಿ ಅವನ ಜೊತೆ ಹೋಗೇ ಬಿಟ್ಟೆ, ಅವನು ಒಳ್ಳೆಯವನಿರಲ್ಲ, ಅವನಿಂದ ನಿನಗೆ ಏನೋ ತೊಂದರೆ ಆಯ್ತು, ಅವಾಗ ನೀನ್ ಏನ್ ಮಾಡ್ತೀಯಾ? ಆ ಕಡೆನೂ ಇರಲ್ಲ, ಈ ಕಡೆ ವಾಪಸ್ ಮನೆಗೆ ಬರೋ ಹಾಗೂ ಇರಲ್ಲ. ಯೋಚನೆ ಮಾಡೋ ಪರಿಸ್ಥಿತಿ ಹೇಗಿರತ್ತೆ ಅಂತ. ಎಲ್ಲಾರು ಕೆಟ್ಟವ್ರು ಇರ್ತಾರೆ ಅಂತ ನಾವು ಹೇಳ್ತಾ ಇಲ್ಲ, ನಮ್ ಹುಷಾರಲ್ಲಿ ನಾವ್ ಇರ್ಬೇಕು ಅಂತ ಹೇಳ್ತಾ ಇರೋದು. ಎಲ್ಲ ಗೊತ್ತಿದ್ದೋರೇ ಎಷ್ಟೋ ಸಲ ಮೋಸ ಮಾಡ್ತಾರೆ, ಅಂತದ್ರಲ್ಲಿ ಗೊತ್ತು ಗುರಿ ಇಲ್ದಂಗೆ ಅವ್ರು ನಂಬ್ಕೊಂಡು ಎಲ್ಲಾ ಬಿಟ್ಟು ಅವ್ರ ಹಿಂದೆ ಹೋಗೋದು ಅಂದ್ರೆ ಏನ್ ಪವಿತ್ರ ನೀನು? ನೀನ್ ಯಾಕೆ ನಿನಗಿದೆಲ್ಲ ಅರ್ಥ ಆಗ್ತಿಲ್ಲ? ಇಷ್ಟೆಲ್ಲ ಓದ್ಕೊಂಡು ತಿಳ್ಕೊಂಡಿರೋ ಹುಡುಗಿಯಾಗಿ ಇಂಥ ಕೆಲಸ ಮಾಡ್ತೀಯ ಅಂದ್ರೆ ಏನ್ ಹೇಳ್ಬೇಕು ಹೇಳಿ ನಿನ್ಗೆ? ನಿನಗೆ ಬಾಯಿ ಮಾತಲ್ಲಿ ಬುದ್ಧಿ ಹೇಳಕ್ಕೆ ನಾವೆಲ್ಲರೂ ಎಷ್ಟೋ ಪ್ರಯತ್ನ ಮಾಡಿದ್ವಿ, ಆದ್ರೆ ನೀನ್ ನಮ್ ಯಾರ ಮಾತನ್ನು ಕೇಳಲೇ ಇಲ್ಲ. ಅದಕ್ಕೆ ನಿನಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಈ ಥರ ಎಲ್ಲ ನಾಟಕ ಮಾಡ್ಬೇಕಾಯ್ತು. ಹೌದಕ್ಕ, ನೀವು ಹೇಳೋದು ನಿಜ. ನನಗೀಗ ಎಲ್ಲ ಕಣ್ಮುಂದೆ ಬರ್ತಾ ಇದೆ ನೋಡಿ. ಹೇಗ್ ನಂಬಿ ನಾನು ಬ್ಯಾಗಲ್ಲಿ ಬಟ್ಟೆ ಎಲ್ಲ ತುಂಬ್ಕೊಂಡು ಹೊರಟು ನಿಂತಿದ್ದೀನಿ. ಒಂದ್ ವೇಳೆ ನಾನು ಅವನ ಜೊತೆ ಹೋಗಿ ಅವ್ನು ನನಗೆ ಕೈ ಕೊಟ್ಬಿಟ್ರೆ ಆಮೇಲೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು? ಇಲ್ಲ ಅಕ್ಕ, ಇನ್ಮೇಲೆ ನಾನು ಹುಷಾರಾಗಿರ್ತೀನಿ, ಇನ್ಮೇಲೆ ಇಂಥ ತಪ್ಪು ನಾನು ಮಾಡಲ್ಲ. ಇದಾದ್ಮೇಲಿಂದ ಪವಿತ್ರ ಯಾರ್ಯಾರೋ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾರೆ ಅಂತ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡು ಅವ್ರ ಜೊತೆಗೆಲ್ಲ ಚಾಟ್ ಮಾಡೋದನ್ನ ನಿಲ್ಲಿಸ್ತಾಳೆ. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.